ಸ್ವರೂಪ.
ಹಲೋ.
ತಾಯಿ ಮ್ಯಾಗ ಮಾಡಬ್ಯಾಡ್ರೋ ದರ್ಪ.
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಲು ನೆಸಿ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರೋ ಇಸದ ಸರ್ಪ. ಏ ಹಾಲು ನೆಸಿ ಬೆಳೆಸ್ಯಾಳು ನಿಮಗ, ಆಗ
ನಿನಗ ಆಗ ಬ್ಯಾಡ ವಿಷದ ಸರ್ಪ.
ತಾಯಿ ಅಂದ್ರ
ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರ ದರ್ಪ.
ತಾಯಿ
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರ
ಸ್ವರೂಪ, ಮಾಡಬ್ಯಾಡ್ರೋ ದರ್ಪ.
ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡ ವಿಷದ ಸರ್ಪ. ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡ ವಿಷದ ಸರ್ಪ.
ಏ ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಗ ಮಾಡಬ್ಯಾಡ್ರೋ ದರ್ಪ. ಹಾಲು ನಸಿ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರೋ ಇಸದ ಸರ್ಪ. ಏ ಹಾಲು ನಸಿ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರೋ ಇಸದ ಸರ್ಪ.
ಚಲೋ ನಿನಗ ಆಗ ಬ್ಯಾಡ ವಿಷದ ಸರ್ಪ.
ತಾಯಿ
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರ ದರ್ಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರ ದರ್ಪ.
ಮಾಡಬ್ಯಾಡ್ರೋ ದರ್ಪ.
ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡ್ರು ವಿಷದ ಸರ್ಪ. ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡ ವಿಷದ ಸರ್ಪ.
ಏ ಎಲ್ಲ ದೇವರಿಗೆ ಮಾಡ್ಯಾಳೋ ಜಪ,
ಯಾಳ ಜಪ
ಧೂಪ ಹಚ್ಚಿ ಬೆಳಗ್ಯಾಳೋ ದೀಪ.
ಬೆಳಗ್ಯಾಳ ಧೂಪ.
ಎಲ್ಲ ದೇವರಿಗೆ ಮಾಡ್ಯಾಳೋ ಜಪ, ದೀಪ ಹಚ್ಚಿ ಬೆಳಗ್ಯಾಳೋ ದೋಪ.
ಹಚ್ಚಿ ಧೂಪ.
ಬಂಜಿಯನ್ನು ಸ್ಪಂದನ ಬಿಡತು ಕೊಟ್ಟಾಳೋ ತಾಪರಿತಾಪ. ಏ ಕೊಟ್ಟಾನವರ ಶಿವಹರ,
ಕೊಟ್ಟಾನವರ ಆಶೀರ್ವಾದ
ಏ ಕೊಟ್ಟಾನವಾರ ಶಿವಹರ,
ಕೊಟ್ಟಾನವಾರ ಆಶೀರ್ವಾದ.
ಈ ಹುಟ್ಟಿ ಬಂದಿ ವಂಶದ ದೀಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡ್ಬ್ಯಾಡ್ರೋ ದರ್ಪ. ಹಾಲು ನಸಿ ಬೆಳ್ಸಾಳು ನಿಮಗ, ಆಗ ಬ್ಯಾಡ್ರೋ ವಿಷದ ಸರ್ಪ.
ತಾಯಿ ಮ್ಯಾಲ ಮಾಡಬ್ಯಾಡ್ರು ದರ್ಪ, ಹಾಲು ನಸಿ ಬೆಳಸ್ಯಾಳು ನಿಮಗ, ತಾಯಿ ಮ್ಯಾಲ ಮಾಡಬ್ಯಾಡ್ರು ದರ್ಪ.
ಏ ತಾಯಿ ಅಂದ್ರ ದೇವರ ತಾಯಿ ಮ್ಯಾಲ
ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರು ದರ್ಪ, ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರು ದರ್ಪ. ತಾಯಿ ಹಸಿ ಬೆಳಸಾಳು ನಿನಗ, ಆಗ ಬ್ಯಾಡು ವಿಷದ ಸರ್ಪ.
ಶಾಳು ನಿಮ.
ಹಾಲು ನಸಿ ಬೆಳಸಾಳು ನಿನಗ, ಆಗ ಬ್ಯಾಡ್ರು ವಿಷದ ಸರ್ಪ.
ಏ ಎಲ್ಲ ದೇವರಿಗೆ ಮಾಡ್ಯಾಳೋ ಜಪ, ದೀಪ ಹಚ್ಚಿ ಬೆಳಗ್ಯಾಳೋ ಧೂಪ.
ರೂಪ
ಬಂಜಿಯನ್ನು ಬಂದನ ಬಿಡಸಂತ ಕೊಟ್ಟಾಳ ಪಾತರಿ ತಾಪ.
ತಾಪ
ಕೊಟ್ಟಾನವಾರ ಶಿವಹರ,
ಕೊಟ್ಟಾನವಾರ ಆ ಶಿವಹರ,
ಕೊಟ್ಟಾನವಾರ ಶಿವಹರ,
ಕೊಟ್ಟಾನವಾರ ಆ ಶಿವಹರ.
ಹುಟ್ಟಿ ಬಂದಿಯಾಗಿ ವಂಶದ ದೀಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡ್ಬ್ಯಾಡ್ರೋ ದರ್ಪ. ಹಾಲು ನಸಿ ಬೆಳ್ಸಾಳು ನಿಮಗ, ಆಗ ಬ್ಯಾಡ್ರೋ ವಿಷದ ಸರ್ಪ.
ಬೆಳಸ್ಯಾಳು ನಿನಗ, ತಾಯಿ ಮ್ಯಾಡ್ರಿ ವಿಷದ ಸರ್ಪ.
ಹಾಲು
ಹಾಲು ನಸಿ ಬೆಳಸ್ಯಾಳು ನಿಮಗ, ಆಗ ಬ್ಯಾಡ್ರಿ ವಿಷದ ಸರ್ಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರು ದರ್ಪ.
ಮಾಡ್ಬ್ಯಾಡ್ರೋ ದರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರು ದರ್ಪ. ಹಾಲುಣಸಿ ಬೆಳಸ್ಯಾಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ. ಹಾಲುಣಸಿ ಬೆಳಸ್ಯಾಳು ನಿಮಗ, ಆಗ ಬ್ಯಾಡ್ರು ವಿಷದ ಸರ್ಪ.
ಏ ನಿನ್ನ ತಂದೆ ಇದ್ದಾನು ಅಲ್ಪ, ಮಡದಿ ಮಕ್ಕಳಿಗೆ ನೋಡಲಿಲ್ಲ ಸ್ವಲ್ಪ.
ನೋಡಲಿಲ್ಲ ಸ್ವಲ್ಪ.
ದುಷ್ಟ ಚಟಕ ಬಲಿಯಾದನು ಸುಟ್ಟಂಗ ಹತ್ತಿದ ಬಲಪ.
ತೀದ ಬಲಪ.
ಏ ತಂದಿಲ್ಲ ಕೊರತಿ ನೀನು ಮರತಿ,
ತಂದಿದು ಕೊರತಿ ನೀನು ಮರುತಿ,
ತಂದಿಲ್ಲದ ಕೊರತಿ ನೀನು ಮರತಿ.
ಹಾ ತಂದಿಲ್ಲದ ಕೊರತಿ ನೀನು ಮರುತಿ,
ಆ ತಾಯಿ ಸಿಕ್ಕಿದ್ದು ನಿನ್ನ ಕಲ್ಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರೋ ದರ್ಪ.
ಬ್ಯಾಡ್ರಿ ದರ್ಪ.
ಹಾಲು ನಸಿ ಬೆಳೆಸಾಳು ನಿಮಗ, ಆಗ ಬ್ಯಾಡ್ರೋ ವಿಷದ ಸರ್ಪ. ಹಾಲು ನಸಿ ಬೆಳೆಸಾಳು ನಿಮಗ, ಆಗ ಬ್ಯಾಡ್ರೋ ವಿಷದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರಿ ದರ್ಪ.
ಮಾಡಬ್ಯಾಡ್ರೋ ದರ್ಪ
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರಿ ದರ್ಪ.
ತಾಯಿ ಮ್ಯಾಲ.
ಹಾಲುಣಸಿ ಬೆಳಸ್ಯಾಳು ನಿಮಗ, ಆಗ ಬ್ಯಾಡ್ರಿ ವಿಷದ ಸರ್ಪ. ಹಾಲುಣಸಿ ಬೆಳಸ್ಯಾಳು ನಿಮಗ, ಆಗ ಬ್ಯಾಡ್ರಿ ವಿಷದ ಸರ್ಪ.
ನಿನ್ನ ತಂದೆ ಇದ್ದಾನು ಅಲ್ಪ, ಮಡದಿ ಮಕ್ಕಳಿಗೆ ಮಾಡಲಿಲ್ಲ ಸ್ವಲ್ಪ.
ನೋಡಲಿಲ್ಲ ಸ್ವಲ್ಪ.
ದುಷ್ಟ ಚಟಕ ಕೈಯ ಹಾಕಿ ಸುಟ್ಟಂಗ ಹತ್ತಿದ ಬಲಪ. ತಂದೆಲ್ಲ ಕೊರತಿ ನೀನು ಮರತಿ,
ತಂದಿಲ್ಲದ ಕೊರತಿ ನೀನು ಮರತಿ,
ಆ ತಾಯಿ ಸಿಕ್ಕಿದ್ದು ನಿನ್ನ ಕಲ್ಪ. ಏನೈತಿ ಜೀವನದಾಗ ಹೋಗೋದೈತಿ ಮಣ್ಣಾಗ, ಚಿಂತಿಲ್ಲದ ಕುಂದರೋದೈತಿ ಜಂತಿಲ್ಲದ ಮನೆಯಾಗ.
ಹೋಗುದೈತಿ.
ಚಿಂತಿಲ್ಲದ ಕುಂದರೋದೈತಿ ಜಂತಿಲ್ಲದ ಮನೆಯಾಗ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರಿ ದರ್ಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರಿ ದರ್ಪ. ಹಾಲುಣಸಿ ಬೆಳಸಾಲು ನಿಮಗ, ಆಗ ಬ್ಯಾಡ್ರಿ ವಿಷದ ಸರ್ಪ. ಹಾಲುಣಸಿ ಬೆಳಸಾಲು ನಿಮಗ, ಆಗ ಬ್ಯಾಡ್ರಿ ವಿಷದ ಸರ್ಪ.
ಏ ಎಲ್ಲ ದೇವರಿಗೆ ಏ ಭಗವಂತನೇ
ಎಲ್ಲ ದೇವರಿಗೆ ಮಾಡ್ಯಾಳ ಜಪ
ಉಣ್ಸ್ಯಾಳ ನಿನಗ ಹೋಳಿಗೆ ತುಪ್ಪ, ತಿಂದು ನೀನು ಆಗಿದ್ಯೋ ದಪ್ಪ.
ತುಪ್ಪ ಆಗಿದ್ದಪ್ಪ.
ಏ ಉಣ್ಸ್ಯಾಳ ನಿನಗ ಹೋಳಿಗೆ ತುಪ್ಪ, ತಿಂದು ನೀನು ಆಗಿದ್ಯೋ ದಪ್ಪ.
ದಪ್ಪ.
16 ಕನಸ ಕಂಡಳು ಕುಂದರಲಿಲ್ಲ ತಾಯಿಗಪ್ಪ. ಏ ಮಾಡ್ಯಾಳು ಲಗ್ನ ಶುರುವಾಯ್ತು ವಿಘ್ನ.
ಮಾಡ್ಯಾಳು ಲಗ್ನ ಶುರುವಾತ ವಿಘ್ನ.
ಏ ಮಾಡ್ಯಾಳು ಲಗ್ನ ಶುರುವಾಯ್ತು ವಿಘ್ನ.
ಮಾಡ್ಯಾಳು ಲಗ್ನ ಶುರುವಾತ ವಿಘ್ನ.
ಏ ನಿನ್ನ ಮಡದಿ ತಮ್ಮ ನಿನ್ನ ಮಡದಿ ತೊಡಸ್ಯಾಳು ತಾಯಿಗೆ ತಪ್ಪ.
ತಪ್ಪ
ಏನೈತಿ ಜೀವನದಾಗ ಹೋಗೋದೈತಿ ಮಣ್ಣಾಗ, ಚಿಂತಿಲ್ಲದ ಕುಂದರೋದೈತಿ ಜಂತಿಲ್ಲದ ಮನೆಯಾಗ.
ದಾತು.
ಚಿಂತಿಲ್ಲದ ಕುಂದರೋದೈತಿ ಜಂತಿಲ್ಲದ ಮನೆಯಾಗ.
ತಾಯಿ ಅಂದರೆ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರ ದರ್ಪ. ತಾಯಿ ಅಂದರೆ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರ ದರ್ಪ. ಹಾಲುಣಸಿ ಬೆಳಸಾಲು ನಿಮಗ, ಆಗ ಬ್ಯಾಡ್ರಿ ವಿಷದ ಸರ್ಪ. ಹಾಲುಣಸಿ ಬೆಳಸಾಲು ನಿಮಗ, ಆಗ ಬ್ಯಾಡ್ರಿ ವಿಷದ ಸರ್ಪ.
ಏ ಉಣ್ಸಾಳು ನಿನಗ ಹೋಳಿಗೆ ತುಪ್ಪ, ತಿಂದು ನೀನು ಆಗಿದು ದಪ್ಪ.
ದಪ್ಪ.
16 ಕನಸ ಕಂಡಳು ಕುಂದರಲಿಲ್ಲ ತಾಯಿಗಪ್ಪ. ಮಾಡ್ಯಾಳು ಲಗ್ನ ಶುರುವಾಯ್ತು ವಿಘ್ನ.
ಮಾಡ್ಯಾಳು ಲಗ್ನ ಶುರುವಾಯ್ತು ವಿಘ್ನ.
ನಿನ್ನ ಮಡದಿ ಹೊರಸಾಳು ತಾಯಿಗೆ ತಪ್ಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಗ ಮಾಡಬ್ಯಾಡ್ರು ದರ್ಪ. ಹಾಲು ನಸೆ ಬೆಳೆಸಾಳು ನಿಮಗ, ಆಗ ಬ್ಯಾಡ್ರು ವಿಷದ ಸರಪ. ಏ ಹಾಲು ನಸೆ ಬೆಳೆಸಾಳು ನಿಮಗ, ಆಗ ಬ್ಯಾಡ್ರು ವಿಷದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರ ದರ್ಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲುಣಸಿ ಬೆಳಸಾಳು ನಿಮಗ, ಆಗ ಬ್ಯಾಡ್ರ ವಿಷದ ಸರ್ಪ. ಹಾಲುಣಸಿ ಬೆಳಸಾಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ.